ನಮಸ್ಕಾರ. ಇವತ್ತಿನ ವಿಡಿಯೋಲಿ ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು 10/9/2025, ಬುಧವಾರ. ಇವತ್ತು ಸೈಕಿಕ್ ಒಂದು, ಡೆಸ್ಟಿನಿ ಒಂದು ತುಂಬಾ ಅಚ್ಚುಕಟ್ಟಾದ ದಿವಸ. ಎಲ್ಲರಿಗೂ ಇವತ್ತಿನ ದಿವಸ ಅಷ್ಟು ಒಂದು ಚೆನ್ನಾಗಿರುತ್ತೆ. ಅದರಲ್ಲಿ ಏಜ್ ವಯಸ್ಸಲ್ಲಿ ಯಾರ್ಯಾರಿಗೆಲ್ಲ ಇವತ್ತಿನ ದಿವಸ ಚೆನ್ನಾಗಿದೆ ಅಂತ ಹೇಳಿ ತಿಳಿಸಿಕೊಡ್ತೀನಿ. ಇವತ್ತಿನ ದಿವಸ 1 ಟು 25 ಏಜಲ್ಲಿರೋರಿಗೆ, 1ರಿಂದ 25 ವಯಸ್ಸು ಏಜಲ್ಲಿರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ 1, 2, 3, 4, 5, 6 ಈ 6 ದಿವಸ ಹುಟ್ಟಿದವ್ರಿಗೆ ತುಂಬಾ ಒಳ್ಳೆ ದಿವಸ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲ ಸಕ್ಸಸ್ ಆಗುತ್ತೆ. ತುಂಬ ಪವರ್ಫುಲ್ ಡೇ ಅಂತ ಹೇಳ್ಬೋದು. 1 ಬೈ 1 ಬಂದಿರೋದ್ರಿಂದ psychic destiny is very good. ಅದರಲ್ಲೂ 1ನೇ ತಾರೀಕು ಹುಟ್ಟಿದವ್ರಿಗೆ ಇವತ್ತು ಡಬಲ್ ಪಟ್ಟು ಸಂತೋಷ ಸಿಕ್ಕುತ್ತೆ. ಅದೇ ಥರ ಇವತ್ತಿನ ದಿವಸ 25 ವಯಸ್ಸಿಂದ 50 ವಯಸ್ಸು ಇರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ 1, 2, 3, 4, 5, 7, 9 ಈ ದಿವಸದಲ್ಲಿ ಹುಟ್ಟಿದರೆ ಎಲ್ಲರಿಗೂ ಇವತ್ತು ಅಚ್ಚುಕಟ್ಟಾದ ದಿವಸ. ಅದರಲ್ಲಿ 1ನೇ ತಾರೀಕು ಹುಟ್ಟಿದರಿಗಂತೂ ಇವತ್ತು ಕೇಳನೇ ಬೇಡ, ಅಷ್ಟೊಂದು ಪವರ್ಫುಲ್ ಡೇ. ದೇವರ ಅನುಗ್ರಹ ಅವರಿಗೆ ಡಬಲ್ ಪಟ್ಟು ಸಂತೋಷನ ಕೊಟ್ಟಿರುತ್ತೆ. ಇಲ್ಲಿರೋ ಎಲ್ಲರಿಗೂ ಕೂಡ ದೇವರ ಅನುಗ್ರಹ ಉಂಟು. ಅದರಲ್ಲಿ 1ನೇ ತಾರೀಕು ಹುಟ್ಟಿದವರಿಗೆ ವಿಶೇಷವಾದ ಒಂದು ಅದ್ಭುತ ಶಕ್ತಿ ಅವರಿಗೆ ಇವತ್ತು ಸಕ್ಸಸ್ಫುಲ್ಲಾಗೇ ಇದೆ. ಅದೇ ಥರ ನೋಡೋಕ್ಕೋದ್ರೆ 50ರಿಂದ 75 ವಯಸ್ಸು ಇರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ 1, 2, 3, 4, 5, 6 ಈ 6 ದಿವಸ ಹುಟ್ಟಿರೋ ಎಲ್ಲರಿಗೂ ಇವತ್ತಿನ ದಿವಸ ತುಂಬಾ ಅಚ್ಚುಕಟ್ಟಾದ ದಿವಸ, ಸಕ್ಸಸ್ಫುಲ್ ಡೇ, ಪವರ್ಫುಲ್ ಡೇ. ಅವರು ಅಂದುಕೊಂಡ ಕಾರ್ಯ ಎಲ್ಲ ಸಕ್ಸಸ್ ಆಗಿ ಇವತ್ತು ಸಿಕ್ಕುತ್ತೆ. ಅದರಲ್ಲಿ 1ನೇ ತಾರೀಕು ಹುಟ್ಟಿದವರಿಗೆ ತುಂಬಾ ಡಬಲ್ ಪಟ್ಟು ಸಂತೋಷ, 200% ದೇವರು ಅವರಿಗೆ ಇವ್ರು ಕೇಳದೇನೆ ಎಲ್ಲ ಅನುಗ್ರಹ ಆಶೀರ್ವಾದ ಕೊಟ್ಟಿರ್ತಾರೆ ಇವತ್ತು. Thank you. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡೋ ಎಲ್ಲ ನನ್ನ ಫ್ರೆಂಡ್ಸ್ಗೆ thank you. ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡಾದರು ನಿಮ್ಮ ಸಪೋರ್ಟ್ ಬೇಕು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫ್ರೆಂಡ್ಸ್ಗೆಲ್ಲ ಕಮೆಂಟ್ ಮಾಡಿರಿ. Thank you.